Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೊಂದು ಸಣ್ಣದಾದ ನನ್ನ ಮನೆ ಕೆಲಸದ ವಿಡಿಯೋ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನಿಗೆ ಬರುತ್ತೆ. ನೋಡಿ, ಏನಪ್ಪ ಇದು ಮನೆ ಕೆಲಸದ ವಿಡಿಯೋ ಅಂತ ಅಂದರೆ, ಪ್ರತಿನಿತ್ಯ ಎಷ್ಟು ಕೆಲಸ ಮಾಡಿದ್ರೂ ಮನೆ ಕೆಲಸಗಳು ಮುಗಿಯೋದೇ ಇಲ್ಲ. ಅದರಲ್ಲೂ ನಮ್ಮ ಮನೇಲಂತೂ ಅಡುಗೆ ಕೆಲಸ, ಅಡುಗೆ ತಿಂಡಿ, ಕಾಫಿ ಟೀ ಇದು ಪ್ರತಿನಿತ್ಯ ಇದ್ದೇ ಇರುತ್ತೆ. ಜಾಸ್ತಿ ಆಳುಗಳಿಗೆಲ್ಲ ಮಾಡಬೇಕು. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಟೊಮೊಟೊ ಸಿಕ್ಕಿತ್ತಂದರೆ ಅದನ್ನೆಲ್ಲ ಒಂದು ಕಡೆ ಯಾರಿಗಾದ್ರೂ ಕೊಡೋರಿಗೆ, ಫ್ರೆಂಡ್ಸ್ ಸರ್ಕಲ್ ಅಕ್ಕಪಕ್ಕದವರಿಗೆ, ನಮ್ಮ ಫ್ರೆಂಡ್ಗಳಿಗೆಲ್ಲ ಕೊಟ್ಟು ಕಳ್ಸೋಕ್ಕಿಂತ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಸ್ವಲ್ಪ ಸ್ವಲ್ಪ ಈ ಥರ ಹುಳುಗಳೆಲ್ಲ ಕೊರೆದಿದೆ, ಬಟ್ ಅದೇನು ಹುಳ ಆಗಿಲ್ಲ. ಅದನ್ನು ಕಟ್ ಮಾಡಿ ಹಾಕಿದ್ರೆ ಇನ್ನು ಹಣ್ಣನ್ನು ಉಪಯೋಗಿಸ್ಬೋದು. ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಚೆನ್ನಾಗಿರೋದು ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಸರ್ಕಲ್ ಇದೆ ಅಲ್ವಾ, ಅವ್ರುಗಳಿಗೆಲ್ಲ ಕೊಟ್ಟು ಕಳ್ಸೋಕ್ಕೆ ಅಂತ ಎತ್ತಿಡ್ತಾ ಇದ್ದೆ. ಮತ್ತು ಸೊಪ್ಪೆಲ್ಲ ಕಿತ್ಕೊಂಬಂದು ಇಟ್ಟಿದ್ರು ನಮ್ಮ ಅಕ್ಕ, ನಮ್ಮ ಅವ್ರಿಗಿತ್ತಿ. ಸೊಪ್ಪನ್ನೆಲ್ಲ ಬಿಡಿಸಿ ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಸೋಸಿ. ನೋಡಿ, ಎಷ್ಟೊಂದು ಟೊಮೊಟೊ ಸಿಕ್ಕಿದೆ. ಕೆಲಸ ಎಷ್ಟು ಮಾಡಿದ್ರೂ ಮನೆ ಕೆಲಸ ಹೆಣ್ಮಕ್ಳಿಗೆ ಮುಗಿಯೋದೇ ಇಲ್ಲ.
ಅದನ್ನೇ ಕೊಡು, ನೈಟಿಗಳೇನೆ ಏನಾಗಲ್ಲ.
ಪ್ರತಿನಿತ್ಯ ಏನಾದರೂ ಕೆಲಸ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಯೂಟ್ಯೂಬು ಎಡಿಟಿಂಗು ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ನೋಡಿ, ಟೊಮೊಟೊ ಎಷ್ಟು ಚೆನ್ನಾಗಿದ್ದಾವೆ, ಎಲ್ಲ ಸೀಡ್ಸ್ ಟೊಮೊಟೊ. ಇದನ್ನೆಲ್ಲ ಜಾಮೂನ್ ಟೊಮೊಟೊ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ.
ಯಾಕೆ ಆಗ್ಲಿಲ್ಲ? ಯಾರಿಗೆ ಎಂಟರ್ಟೈನ್ಮೆಂಟ್ ಬೇಕು? ನಿನಗ್ ಬೇಕಾ? ಮನೇಲಿ ಐದ್ ಜನ ಇದೀವೀಗ. ಐದ್ ಜನಕ್ಕೆ ನಿನಗೆ ಎಂಟರ್ಟೈನ್ ಬರಲ್ವಂತ ಮುಗಿತಾ?
ತಿನ್ನೋಕ್ಕೂ ಅಷ್ಟೇ ಹುಳಿನೇ ಇಲ್ಲ ಟೊಮೊಟೊ, ಸಿಕ್ಕಾಪಟ್ಟೆ ಸಕ್ಕರೆ ಹಾಕೊಂಡು ತಿಂದರೆ ಸೂಪರಾಗಿದ್ದಾವೆ ಟೊಮೊಟೊ.
ನಾವು ಮಾತಾಡಕ್ ಆಗ್ಲಿಲ್ವಾ?
ಏನೂ ಔಷಧಿ ಹೊಡೆದಿಲ್ಲ, ಏನಿಲ್ಲ ನಮ್ಮ ಗಾರ್ಡನಲ್ಲಿ. ನಾನು ಹೇಳಿ ಗಾರ್ಡನ್ ಹೋದ ವೀಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗಿದ್ದಾವೆ ಟೊಮೊಟೊ ಗಿಡ. ನೋಡಿ, ಇದು ಏನಪ್ಪ ಮನೆ ಕೆಲಸ ಅಂತಂದರೆ, ಈ ಅಡುಗೆ ಕೆಲಸದಿಂದ ನನಗೆ ಒಂದು ನಿಮಿಷವೂ ಟೈಮ್ ಸಿಗ್ದಲೇ ಬಟ್ಟೆಗಳೆಲ್ಲ ಐರನ್ಗೆ ಕೊಟ್ಟಿರಲಿಲ್ಲ ನಮ್ಮ ಮನೆಯವ್ರದ್ದು. ಎಲ್ಲ ಇದನ್ನು ಐರನ್ಗೆ ಅಂತ ತಕ್ಕೊಂಡಿದ್ದೀನಿ. ಐರನಿಗೆ ಕೊಟ್ಟು ಕಳಿಸ್ಬೇಕು ಇದನ್ನು. ನಾನು ಐರನ್ ಏನು ಮಾಡಲ್ಲ, ಮನೆಯಲ್ಲಿ ಕೊಟ್ಟು ಕಳಿಸ್ತೀವಿ. ಹೊರಗಡೆ ಒಬ್ಬರಿದ್ದಾರೆ ನಮಗೆ ಮಾಮೂಲಿನ ಭಾಳ ವರ್ಷಗಳಿಂದ ಅವರೇ ಐರನ್ ಮಾಡಿಕೊಡೋದು ನಮ್ಮ ಮನೆಯವ್ರದ್ದು ಬಟ್ಟೆಗಳೆಲ್ಲ. ಒಂದು ಸರಿ ಬ್ಯಾಗೆಲ್ಲ ಕೊಟ್ಟು ಕಳಿಸಿದ್ರೆ ಎಲ್ಲ ಫುಲ್ ನೀಟಾಗಿ ಐರನ್ ಮಾಡಿಕೊಡ್ತಾರೆ. ಅದನ್ನೆಲ್ಲ ಜೋಡಿಸಿ ಕೊಟ್ಟು ಕಳಿಸ್ಬೇಕಿತ್ತು. ತಗೊಂಡೋಗಿ ಕೊಡ್ತಾರೆ. ನಮ್ಮ ಸಂಜೆ ಇದ್ದಾನಲ್ವ, ಸಂಜೆ ಹತ್ರ ಕೊಟ್ಟು ಕಳಿಸಿದ್ರೆ ಬ್ಯಾಗಲ್ಲಿ ತಗೊಂಡೋಗಿ ಕೊಟ್ಟು ಬರ್ತಾನೆ. ಮತ್ತು ಆದಾಗ ಫೋನ್ ಮಾಡ್ತಾರೆ ಅವರು, ಮತ್ತು ರಿಟರ್ನ್ ತಂದು ನಾನು ಹ್ಯಾಂಗರ್ ಜೋಡಿಸ್ಕೊಳ್ತೀನಿ. ನೋಡಿ, ಎಷ್ಟು ಬಟ್ಟೆಗಳು ರಾಶಿ ಆಗೋಗಿದೆ. ಇನ್ನೊಂದು ಇನ್ನೂ ಸ್ವಲ್ಪ ಇದ್ದಾವೆ ಅನ್ಬೇಕಾದ್ರೆ ಅದನ್ನು ಅಷ್ಟನ್ನು ಕೊಟ್ಟು ಕಳಿಸ್ತೀನಿ.
ನಾವು ಐದನೇ ತಾರೀಕು ತಿರುಪತಿಗೆ ಬೇರೆ ಹೊರಟಿದ್ದೀವಿ. ಹಾಗಾಗಿ ಬಟ್ಟೆಗಳು ಬೇಕಾಗುತ್ತೆ ಅಂತ ಐರನ್ ಬಟ್ಟೆಗಳು ಖಾಲಿ ಆಗಿದ್ವು, ಇಸ್ತ್ರಿ ಬಟ್ಟೆ ಖಾಲಿಯಾಗಿದ್ದಕ್ಕೆ ಮತ್ತು ಈಗ ಕೊಟ್ಟು ಕಳ್ಸೋಣ ಅಂತೇಳ್ಬಿಟ್ಟು ಎಲ್ಲ ಫೋಲ್ಡ್ ಮಾಡೋಣ ಅಂತ ರೂಮಿಗೆ ಬಂದೆ. ಹಾಗೆ ನಿಮ್ಮೊಂದಿಗೆ ವೀಡಿಯೋ ಶೇರ್ ಮಾಡೋಣ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿ, ಪೂರ್ತಿ ಕೆಳಗಡೆ ನಾನು ಇದು ಒಂದು ಒಂದು ಪೋರ್ಷನ್ ಪೂರ್ತಿ ನಮ್ಮ ಮನೆಯವ್ರದ್ದಿದೆ ವಾರ್ಡ್ರೂಪು. ಅದರಲ್ಲಿ ಫುಲ್ಲು ಕೆಳಗಡೆ ಇಸ್ತ್ರಿ ಬಟ್ಟೆನ ಒಗ್ದಿದ್ದು ಒಗ್ದಿದ್ದು ಹಂಗೆ ಇಟ್ಟಿರ್ತೀನಿ. ಆಮೇಲೆ ಒಂದು ಸರಿ ಐರನ್ನಿಗೆಲ್ಲ ಈ ಥರ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಕೊಟ್ಟು ಕಳಿಸ್ತೀನಿ. ನೀಟಾಗೇನು ಫೋಲ್ಡ್ ಮಾಡೋಲ್ಲ, ಒಂದು ಒಂದು ಅಂದಾಜಿನ ತಕ್ಕನಂತೆ ಫೋಲ್ಡ್ ಮಾಡಿ ಕೊಟ್ಟು ಕಳಿಸ್ತೀನಿ. ಅವ್ರು ಐರನ್ ಮಾಡಿದವ್ರು ನೀಟಾಗಿ ಫೋಲ್ಡ್ ಮಾಡಿ ಕೊಟ್ಟು ಕಳಿಸ್ತಾರೆ. ಅದನ್ನು ತಂದುಬಿಟ್ಟು ಹ್ಯಾಂಗರಲ್ಲಿ ಹಾಕೊಳ್ಳೋದು. ಪ್ರತಿನಿತ್ಯ ಕೆಲಸ ಹುಡುಕೊಂಡು ಹುಡುಕೊಂಡು ಮಾಡ್ತಾಯಿದ್ರೆ ಒಂದು ನಿಮಿಷವೂ ಕೂರೋಕ್ಕಾಗೋದೇ ಇಲ್ಲ, ಇರೋಷ್ಟು ಕೆಲಸ ಇರುತ್ತೆ ಮನೆಗಳಲ್ಲಿ ಹೆಣ್ಮಕ್ಳಿಗೆ. ಕೆಲವರು ಅಂದ್ಕೊಳ್ತಾರೆ ಬರೀ ಅಡುಗೆ ಮಾಡೋದು ಮನೆ ಕೆಲಸ ಏನು ಮಹಾ ಅಂತ, ಬಟ್ ಕಷ್ಟ ಅಲ್ಲ. ಇದನ್ನೆಲ್ಲ ನಾವು ಹೆಣ್ಮಕ್ಳುಗಳು ಹೇಗೆ ಅಂದರೆ ಇಷ್ಟಪಟ್ಟು ಮಾಡ್ತೀವಿ, ಅದೇ ಒಂದು ಖುಷಿ. ನೋಡಿ, ಇಷ್ಟು ಬಟ್ಟೆಗಳನ್ನು ಈಗ ಐರನಿಗೆ ಕೊಟ್ಟು ಕಳ್ಸೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದೀನಿ. ನಿಮ್ಮ ಮನೆಯಲ್ಲೂ ನೀವು ಇದೇ ರೀತಿ ಮಾಡ್ತೀರಾ, ಇಲ್ಲ ನಿಮ್ಮ ಹಸ್ಬೆಂಡ್ ಬಟ್ಟೆನ ನೀವೇ ಐರನ್ ಮಾಡ್ತೀರಾ? ಮರೀದಲ್ಲೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ಮನೆ ತುಂಬ ಮೆಸ್ಸಿ ಮೆಸ್ಸಿ ಆಗಿರುತ್ತೆ, ಹಾಗಾಗಿ ನಾನು ವಿಡಿಯೋ ತಗೊಳಕ್ಕಾಗ್ತಾಯಿಲ್ಲ. ರಿಯಲ್ ಫ್ಯಾಕ್ಟ್ ಇದು. ಯಾಕಂದರೆ ಅಡುಗೆ ಜನ ತುಂಬ ಜನ ಬರ್ತಾರೆ, ಹೋಗ್ತಿರ್ತಾರೆ. ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಒಂದು ಸೆಕೆಂಡು ಪುರ್ಸೊತ್ತಿರಲ್ಲ. ಮತ್ತು ಮನೆ ನೀಟಾಗಿರಲ್ಲ. ಆಚೆಗಡೆ ಎಲ್ಲ ಊಟಕ್ಕೆ ಕಾಂಪೌಂಡ್ ಒಳಗಡೆ ಫುಲ್ಲು ಊಟಕ್ಕಿಡಬೇಕು. ಆಮೇಲೆ ಜಾಸ್ತಿ ಅಡುಗೆ ಮಾಡಬೇಕಲ್ವಾ, ಅಡುಗೆ ಮಾಡೋದ್ರಿಂದ ಕಿಚನ್ ಕೂಡ ಎಲ್ಲ ನೀಟಾಗಿ ಮೆಸ್ಸಿ ಮೆಸ್ಸಿಯಾಗಿರುತ್ತೆ. ಹಾಗಾಗಿ ನಾನು ಹೋಮ್ ಟೂರ್ ವಿಡಿಯೋನ ಮಾಡ್ತಾಯಿಲ್ಲ. ತುಂಬ ಜನ ಕೇಳ್ತಾ ಇದ್ದೀರಾ ಕಮೆಂಟಲ್ಲಿ, ಹೋಮ್ ಟೂರ್ ಮಾಡಿ, ನಿಮ್ಮದು ಮನೆ ತುಂಬ ಚೆನ್ನಾಗಿದೆ ಅಂತ. ಖಂಡಿತ ಖಂಡಿತ ಶೇರ್ ಮಾಡ್ತೀನಿ. ನೋಡಿ, ವಾರ್ಡ್ರೂಬ್ ಕೂಡ ನಾನು ಏನು ಮಡಚಿಟ್ಕೊಳ್ಳೋಕ್ಕೆ ಫ್ರೀನೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ನೋಡಿ, ಇದು ಒಂದು ಪೋರ್ಷನಲ್ಲಿ ಪೂರ್ತಿ ನಮ್ಮ ಮನೆಯವ್ರದ್ದು, ಸೆಂಟ್ರು ಪೋರ್ಷನಲ್ಲಿ ನಂದು ಡ್ರೆಸ್ಸಸ್ಗಳು, ಡ್ರೆಸ್ಸಸ್ಸು, ನೈಟೀಸು ಮತ್ತು ಡೈಲಿ ವೇರ್ ಮಾಡೋ ಅಂಥದ್ದು ಒಂದು ಸೆಂಟ್ರಲ್ ಪೋರ್ಷನು. ಈ ಕಡೆ ಪೋರ್ಷನ್ ಬಂದು ನನ್ನ ಸ್ಯಾರಿದು ಆ ಥರ ಮಾಡಿದ್ದೀನಿ. ಅದನ್ನು ಕೂಡ ನಾನು ನೀಟಾಗಿ ಜೋಡಿಸಿಟ್ಕೊಂಡಿಲ್ಲ. ಈ ಥರ ಇಷ್ಟಿದೆ. ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳಿಗೇ ತುಂಬ ಬಟ್ಟೆಗಳದ್ದು ಜಾಸ್ತಿ ಇರುತ್ತೆ ಅಲ್ವಾ. ನೋಡಿ, ಈಗ ಒಂದು ರೂಮಲ್ಲಿ ನನ್ನ ಹಸ್ಬೆಂಡ್ದು, ನಮ್ಮ ಮನೆಯವ್ರದ್ದು ಒಂದೇ ಒಂದೇ ಪೋರ್ಷನ್ ಇರೋದು, ಇನ್ನೆರಡು ಪೋರ್ಷನ್ನು ಪೂರ್ತಿ ನನ್ನದೇ ಇದೆ. ಮಕ್ಕಳದೆಲ್ಲ ಅವರು ರೂಮಲ್ಲೇ ವಾರ್ಡ್ರೂಬ್ ಮಾಡಿಸಿದ್ದೀವಿ, ಅವರು ಇಬ್ಬರೂ ಅಲ್ಲೇ ಇಟ್ಕೊಳ್ತಾರೆ.
ನೋಡಿ, ಈ ಕಡೆ ಫುಲ್ ಸ್ಯಾರಿ ಸ್ಯಾರಿದು ಇಟ್ಕೊಂಡಿದ್ದೀನಿ. ಇದೆಲ್ಲ ಅಂದರೆ ಮಾಮೂಲಿ ಎಲ್ಲಾದರೂ ದೇವಸ್ಥಾನಕ್ಕೆಲ್ಲ ಹೋದಾಗ ಹಾಕೊಳ್ಳೋದು. ಆ ಮೇಲ್ಗಡೆ ಇರೋಂಥ ಪೋರ್ಷನ್ ಸ್ಯಾರಿಗಳೆಲ್ಲ ಫುಲ್ಲು ರೇಷ್ಮೆ ಸೀರೆಗಳು. ನೋಡಿ, ಇದು ಮೊನ್ನೆ ಏನೋ ಫಂಕ್ಷನಿಗೆ ಹೋಗಿದ್ದಾಗ ಹಾಕೊಂಡಿದ್ದೆ, ಮೈಸೂರು ಕ್ರೇಪ್ ಸಿಲ್ಕ್ ಇದು. ಹಾಕೊಂಡಿರೋದನ್ನು ಕೂಡ ನಾನು ಹ್ಯಾಂಗರ್ಗೆ ಹಾಕಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಅದೆಲ್ಲ ಮಾಮೂಲಿ ಮೈ ರೇಷ್ಮೆ ಸೀರೆಗಳು ಮತ್ತು ಬಾರ್ಡ್ರ್ ಸೀರೆಗಳೆಲ್ಲ ಬರುತ್ತಲ್ವ, ಆ ಸೀರೆಗಳೆಲ್ಲ ಇದೆ ಮೇಲ್ಗಡೆ ಪೋರ್ಷನಲ್ಲಿ. ಕೆಳಗಡೆ ಪೋರ್ಷನಲ್ಲಿ ಮಾಮೂಲಿ ಫ್ಲವರು ಎಂಬ್ರಾಯ್ಡಿಂಗ್ ಸೀರೆಗಳು, ಮಾಮೂಲಿ ಕ್ಲಾತ್ ಸೀರೆಗಳೆಲ್ಲ ಇರ್ತದಲ್ಲ, ಆ ಸೀರೆನೆಲ್ಲ ಕೆಳಗಡೆ ಪೋರ್ಷನಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಒಂದಿನ ನಾನು ಹೋಮ್ ಟೂರ್ ಮಾಡ್ತೀನಿ, ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ವಿಡಿಯೋಗೋಸ್ಕರ ವಿಡಿಯೋಗೋಸ್ಕರ ಅಂತ ಅಲ್ಲ, ಬಟ್ ಯಾವಾಗಲೂ ಕ್ಲೀನಾಗೇ ಇರುತ್ತೆ ಮನೆ. ಪ್ರತಿನಿತ್ಯನೂ ಪೂಜೆ ಮನೆಯಲ್ಲಿ ಮನೆ ಕೆಲಸ ಇದ್ದೇ ಇರುತ್ತೆ, ಮನೆ ಕ್ಲೀನಾಗಿದೆ. ಬಟ್ ಓಡಾಟ ಜಾಸ್ತಿ ಅಲ್ವಾ, ಕೆಲವೊಂದು ಸಾಮಾನುಗಳೆಲ್ಲ ಎಲ್ಲಿ ತೊಗೊಳ್ತೀವೋ ಅಲ್ಲಲ್ಲೇ ಇಟ್ಟಿರ್ತೀವಿ ಕೆಲಸದ ಒತ್ತಡ, ಕೆಲಸದ ಬ್ಯುಸಿನಲ್ಲಿ. ಹಾಗಾಗಿ ನಾನು ಹೋಮ್ ಟೂರ್ ಮಾಡೋಕ್ಕಾಗಿಲ್ಲ. ಖಂಡಿತ ನಿಮ್ಮೊಂದಿಗೆ ನಮ್ಮ ಮನೆ ಹೋಮ್ ಟೂರ್ ಮಾಡ್ತೀನಿ, ಮಾಡಿ ವೀಡಿಯೋಸ್ ಹಾಕ್ತೀನಿ, ಖಂಡಿತ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಆ ಬಟ್ಟೆಗಳನ್ನೆಲ್ಲ ನಾನು ಅಲ್ಲಿ ಕೆಳಗಡೆ ಫೋಲ್ಡ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅವನ್ನೆಲ್ಲ ಬ್ಯಾಗಲ್ಲಿ ಹಾಕಿದ್ದೀನಿ. ನಮ್ಮ ಸಂಜಯ್ ಬರ್ತಾನೆ, ಸಂಜಯ್ ತಗೊಂಡೋಗಿ ಕೊಟ್ಟು ಬರ್ತಾನೆ. ಕೊಟ್ಟು ಬಂದಾಗ ನಮ್ಮ ಮನೆಯವ್ರು ಹೋದರೆ ನಮ್ಮ ಮನೆಯವ್ರು ಇಸ್ಕೊಂಬರ್ತಾರೆ. ನಮ್ಮ ಕೆಲಸದವ್ರು ಯಾರಾದರೂ, ನಮ್ಮ ರಂಗಸ್ವಾಮಿ ಮನೆ ಮೊನ್ನೆ ವೀಡಿಯೋದಲ್ಲಿ ಬರ್ತಡೇ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಅವನು ಕೂಡ ಯಾವಾಗಲೂ ನಮ್ಮ ಮನೆ ಹತ್ರನೇ ಇರ್ತಾನೆ. ಅವನು ಕೈಲಿ ಹೇಳಿದ್ರು ಈಸ್ಕೊಂಬರ್ತಾರೆ, ಯಾರಾದರೂ ಈಸ್ಕೊಂಬರ್ತಾರೆ ಸಿಟಿ ಒಳಗಡೆ ಇಲ್ಲೇ ನಿಯರು. ನೋಡಿ, ಇದು ರೂಮಲ್ಲಿ, ಇದು ನಮ್ಮದೇ ಬೆಡ್ರೂಮು. ಈ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಇಷ್ಟು ಕೆಲಸ ಇದ್ದೇ ಇರುತ್ತೆ. ಅದರೊಳಗಡೆ ನಾನು ಎಷ್ಟೇ ಕೆಲಸ ಇದ್ರೂ ನನ್ನ ಮೈಂಡ್ ರಿಲೀಫ್ಗೋಸ್ಕರ ನಾನು ಓನಾಗಿ ನನಗೆ ಏನು ಖುಷಿ ಅನಿಸುತ್ತೋ ಆ ಆ್ಯಕ್ಟಿವಿಟಿನ ಮಾಡೋದಕ್ಕೆ ನನಗೆ ತುಂಬಾ ಇಷ್ಟ. ನನಗೆ ಐದು ನಿಮಿಷವೂ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ನನಗೆ ರಂಗೋಲಿ ಹಾಕೋದಾಗಲಿ, ಈ ಥರ ವಯರ್ ಬ್ಯಾಸ್ಕೆಟ್ಗಳು, ಪುಟ್ಟಿಗಳು ಹಾಕೋದಾಗಲಿ ತುಂಬ ಅಂದರೆ ತುಂಬ ಇಷ್ಟ. ಬಟ್ ಏನಾದರೂ ನೋಡಿದ್ರೆ ನನಗೆ ಅದನ್ನು ಆ ಕ್ಷಣದಲ್ಲಿ ಮಾಡಬೇಕು ಅನ್ನೋ ಜಾಸ್ತಿ ಆಸಕ್ತಿ. ಅಂದರೆ ನನಗೇನಾದರೂ ನೋಡಿದ್ರೆ ಅದು ಇಷ್ಟ ಆಯಿತು ಅಂದರೆ ನಾನು ಬಟ್ಟು ಮಾಡಿಬಿಡ್ಬೇಕು ಅನ್ನೋದು ನನಗೆ ಆಸೆ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಏನಾಯ್ತಂದರೆ, ಒಂದು ಲೋಟಸ್ ಮಾಡಬೇಕು ಅಂತ ಸಖತ್ ಆಸೆ ಇತ್ತು, ಲಕ್ಷ್ಮಿನ ಲೋಟಸ್ ಒಳಗಡೆ ಕೂರಿಸ್ಬೇಕು ಅಂತ. ಅದಕ್ಕೆ ಯೂಸ್ ಆಗೋಂಥ ಏನೇನು ಎಲ್ಲ ವಸ್ತುಗಳು ಬೇಕಾಗುತ್ತೆ ಎಲ್ಲ ಆನ್ಲೈನಲ್ಲಿ ತರಿಸ್ಕೊಂಡು, ಇನ್ನು ಒಂದು ದಿನ ಐತೆ ಅನ್ಬೇಕಾದ್ರೆ ದೊಡ್ಡ ಲೋಟಸ್ಸು ಲಕ್ಷ್ಮಿನ ಕೂರಿಸೋ ಅಂಥ ಅದನ್ನು ಲೋಟಸ್ನ ನಾನೇ ಮನೆಯಲ್ಲಿ ಓನಾಗಿ ನನ್ನ ಕೈಯಿಂದಲೇ ನಾನು ಮಾಡಿದ್ದೆ. ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ಅದನ್ನು ನಾನು ಫೋಟೋಸ್ ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಒಂದು ನಿಮಿಷನೂ ನಾನು ಟೈಮ್ ವೇಸ್ಟ್ ಮಾಡಲ್ಲ ಅಂತ ಹೇಳಿದೆ ಅಲ್ವಾ. ನೋಡಿ, ಈ ಥರ ಪುಟ್ಟಿಗಳನ್ನೆಲ್ಲ ಹಾಕಿ ನಾನು ಸೇಲ್ ಕೂಡ ಮಾಡ್ತೀನಿ. ಯಾರಾದರೂ ಕೇಳಿದ್ರೆ ಸೇಲ್ ಕೂಡ ಮಾಡ್ತೀನಿ, ಹಾಕ್ಕೊಡ್ತೀನಿ. ಈಗ ಅಲ್ಲಿ ಆ ಕಡೆ ಊಟದೆಲೆ ಎಲ್ಲ ಇದೆ ಅಲ್ವಾ, ಯೆಲ್ಲೋ ಕಲರ್ ಬ್ಯಾಗು, ಆ ಸೈಜ್ ಬ್ಯಾಗ್ ಮಿನಿಮಮ್ ಅಂದ್ರೂ ತೌಸಂಡ್ ರುಪೀಸ್ಗೆ ನಾನು ಹಾಕ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಬರ್ತವೆ. ನಾನು ಹಾಕೋ ಬ್ಯಾಗನ್ನು ತುಂಬ ಜನ ಇಷ್ಟಪಡ್ತಾರೆ. ನೀನು ಹಾಕೋ ಬ್ಯಾಗು ಎಷ್ಟು ಬ್ಯಾಗ್ ಒಳಗಡೆ ಇದ್ರೂ ಕಂಡುಹಿಡಿಬೋದು ಆ ಬ್ಯಾಗನ್ನು, ಅಷ್ಟು ಗಟ್ಟಿಯಾಗಿ ಹಾಕ್ತೀಯ ಅಂತ ತುಂಬ ಜನ ಇಷ್ಟಪಡ್ತಾರೆ. ನೋಡಿ, ಇದೊಂದು ಸುಮ್ಮನೆ ಮನೆಯಲ್ಲಿ ಈಗ ಅಂದರೆ ನಾನು ವಯರ್ ಕಲರ್ ಕಲರ್ ತರ್ತೀನಲ್ವ, ಅದರಲ್ಲೆಲ್ಲ ಮಿಕ್ಕಿರೋದು ಮಿಕ್ಕಿರೋದೆಲ್ಲ ಅಡ್ಜಸ್ಟ್ ಮಾಡಿ ಒಂದು ಬಿಗ್ ಬ್ಯಾಸ್ಕೆಟ್ ಆಗಿದೆ ಇದು. ಇದನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಹ್ಯಾಂಡಲ್ ಹಾಕಬೇಕು. ಯಾವಾಗಾದರೂ ಫ್ರೀ ಆದಾಗ ನಾನು ಹೇಳ್ತಿದ್ದೀನಲ್ವ, ಕುತ್ಕೊಂಡು ಸುಮ್ಮನೆ ಮಾತಾಡೋದು, ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಯಾರ ಮನೆ ಹತ್ರಕ್ಕೂ ಹೋಗಲ್ಲ, ಯಾವ ಫ್ರೆಂಡ್ಸ್ ಜೊತೆನೂ ನಾನು ಹೊರಗಡೆ ಎಲ್ಲೂ ಹೋಗಲ್ಲ. ನಾನಾಯಿತು, ನನ್ನ ಸಂಸಾರ ಆಯಿತು, ನನ್ನ ಗಂಡ ಮಕ್ಕಳು ಅನ್ನೋ ಥರ ನಾನಿರೋದು. ಇದು ನೋಡಿ, ಇದು ಪಾರ್ಸಲ್ ವೈರ್ ಬರುತ್ತೆ ಅಲ್ವಾ, ಪಾರ್ಸಲ್ ವೈರು. ಪಾರ್ಸಲ್ ವೈರ್ ಅಂದರೆ ಗೊತ್ತಿರುತ್ತೆ ನಿಮಗೆಲ್ಲ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಟೈಲ್ಸ್ ಕಲ್ಲುಗಳಿಗೆಲ್ಲ ಇದು ಮಾಡಿ ಸುತ್ತಿ ಕೊಡ್ತಾರೆ. ಗ್ರಾನ ಗ್ರಾನೈಟಿಗೆಲ್ಲ ಮಾಮೂಲಿ ಟೈಲ್ಸ್ ಕಲ್ಲು ಬರುತ್ತಲ್ವ, ಅದಕ್ಕೆ ಅದನ್ನೆಲ್ಲ ನಾನು ಶೇಖರಣೆ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇದನ್ನು ನಾನು ಎಲ್ಲೋ ಅಂತ ನೋಡಿದ್ದೆ, ಈ ಥರ ಪಾರ್ಸಲ್ ವೈಯರಲ್ಲಿ ಬ್ಯಾಸ್ಕೆಟ್ ಹಾಕೋದನ್ನು. ಚೆನ್ನಾಗಿತ್ತು, ಬಟ್ ಬಿಗಿ ಇತ್ತು, ನನಗೆ ಅಷ್ಟು ಲೈಕ್ ಆಗಿರಲಿಲ್ಲ. ತಡಿ, ಎಲ್ಲದೂ ಕಲ್ತಿದ್ದೀನಲ್ವ ನಾನು, ಇದೊಂದು ಸಲ ಇದೇ ವ ಇದೇ ವೈರ್ ಬ್ಯಾಸ್ಕೆಟ್ ಹಾಕ್ತೀನಲ್ಲ, ಇದರಲ್ಲಿ ನಾನು ಒಂದು ಸಲ ಟ್ರೈ ಮಾಡೋ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ ಇದನ್ನು ಫೋನಲ್ಲಿ ನೋಡಿದೆ ನಾನು, ಪಾರ್ಸಲ್ ವೈರ್ ಬ್ಯಾಸ್ಕೆಟ್ ಯಾವ ಥರ ಹಾಕೋದು ಅಂತ ಫೋನಲ್ಲಿ ನೋಡಿಬಿಟ್ಟು ತಳ ಮಾತ್ರ ಎತ್ಕೊಂಡೆ. ತಳ ಎತ್ಕೊಂಡಾದ್ಮೇಲೆ ಸುತ್ತೆಲ್ಲ ನಾನು ಮತ್ತೆ ಫೋನಲ್ಲಿ ಏನು ನೋಡಿಲ್ಲ. ತಳ ಒಂದು ಎತ್ಕೊಂಡಿದ್ದು ಮಾತ್ರ ಅದನ್ನು ಗೊತ್ತಾಗ್ಲ ಗೊತ್ತಾಗಲ್ವಲ್ಲ ಸ್ಟಾರ್ಟಿಂಗು, ಫೋನಲ್ಲಿ ನೋಡಿಕೊಂಡು ಇದನ್ನು ಬ್ಯಾಸ್ಕೆಟ ಹಾಕ್ತಾಯಿದ್ದೀನಿ. ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ಕೂಡ ಅರ್ಧ ಆಗಿತ್ತು, ಅದು ಕೂಡ ಅರ್ಧ ಆಗಿತ್ತು. ಹಾಗಾಗಿ ಒಂದೊಂದೇ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತೇಳಿ ಈ ಮಾಮೂಲಿ ಫ್ಲವರ್ ಬಾಸ್ಕೆಟ್ ಇದೆ ಅಲ್ವಾ, ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹ್ಯಾಂಡಲ್ ಹಾಕಬೇಕು. ಅದನ್ನು ಕಂಪ್ಲೀಟ್ ಆದಾಗ ಹ್ಯಾಂಡಲ್ ಹಾಕೋದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಯಾರಿಗಾದರೂ ಬ್ಯಾಸ್ಕೆಟ್ ಇಷ್ಟ ಆಯಿತು ಅಂತ ಅಂದರೆ ಬ್ಯಾಸ್ಕೆಟ್ಗಳು ಹಾಕೋದು ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಬ್ಯಾಸ್ಕೆಟ್ ಹಾಕೋದನ್ನೇ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ ನಿಮಗೆ. ನಾನು ತೋರಿಸ್ಕೊಡ್ತೀನಿ ಯಾವ ಥರ ಹಾಕೋದು ಅಂತ. ನೋಡಿ, ಇದು ಊಟದೆಲೆ ಎಲ್ಲ ಮುಗ್ದೋಗಿತ್ತು. ಮಾರ್ಕೆಟ್ಗೆ ಹೋಗಿದ್ರು ನಮ್ಮ ಮನೆಯವರು, ಹಾಗಾಗಿ ಬ್ಯಾಗ್ ಅದು ಆಚೆ ಕಡೆಯೇ ಇದೆ. ಬನ್ನಿ, ನೆಕ್ಸ್ಟು ಒಂದು ಒಂದು ಏನೋ ಒಂದು ಅಂದರೆ ಕಿಚನ್ಗೆ ಒಂದು ಐಟಮ್ ಬೇಕಿತ್ತು. ಅದನ್ನು ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಆ ಐಟಮ್ ಬಂದಿದೆ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನ್ಗೆ ನನಗೆ ಅಲ್ಲಿ ಸಾಲ್ಟು ಮತ್ತು ಉಪ್ಪು, ಕಲ್ಲುಪ್ಪು ಮತ್ತು ಪುಡಿ ಉಪ್ಪು, ಇನ್ನೊಂದು ಹುಣಸೆಹಣ್ಣಿಂದು ಇದನ್ನು ಇಟ್ಕೊಳ್ಳೋಕ್ಕೆ ಜಾರ್ಗಳು ಜಾಗ ಇರಲಿಲ್ಲ. ಅಲ್ಲಿ ಜಾಗ ಇತ್ತು, ಬಟ್ ಸ್ಟೆಪ್ ಇರಲಿಲ್ಲ. ಅದು ನನಗೆ ಕೆಲವೊಂದೆಲ್ಲ ಏನಾಗುತ್ತೆ, ನಾವು ವಾರ್ಡ್ರೂಪ್ ಮಾಡಿಸ್ಕೊಂಡಾಗ ನಮಗೇನೂ ಐಡಿಯಾ ಬರಲ್ಲ, ಯಾರಿಗಾದರೂ ಅಷ್ಟೇ. ನಾವು ನಾವು ಅಂದ್ಕೊಂಡಿದ್ದೆ ಒಂದಾದರೆ ಅಲ್ಲಿ ವಾರ್ಡ್ರೂಪ್ ಬರೋದೇ ಒಂಥರ ಆಗೋಗುತ್ತೆ. ನಾನು ಎಷ್ಟೊಂದು ಸರಿ ಇದನ್ನೆಲ್ಲ ನಾನು ಅಂದ್ಕೊಳ್ತಿದ್ದೀನಿ, ಇವ ಇತ್ತೀಚೆಗೆ ನಾನು ಅಂದ್ಕೊಂಡಂಗೆ ಒಂದು ಆಗಲಿಲ್ಲ. ನೋಡಿ ಇಲ್ಲಿ ಏನಾಗಿದೆ ಅಂತಂದರೆ, ನನಗೆ ಈ ಉಪ್ಪು ಜಾಸ್ತಿ ಯೂಸ್ ಮಾಡೋ ಅಂಥದ್ದನ್ನು ನಾನು ಇಲ್ಲಿ ಸೈಡಲ್ಲಿ ಇನ್ನೊಂದು ಸ್ಟೆಪ್ ಮಾಡಿಸ್ಕೋಬೇಕಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಬಟ್ ಪರವಾಗಿಲ್ಲ. ಈಗ ನೋಡಿ ಇದನ್ನು ವುಡ್ಡಲ್ಲೇ ಮಾಡಿಸ್ ಮಾಡಿಸ್ಕೊಡ್ತೀನಿ ಅಂತ ಅಂದರು ನಮ್ಮ ಮನೇಲಿ. ನಾನು ನೋಡೋಣ, ಮೀಶೋದಲ್ಲಿ ಈ ಥರದ್ದು ಸ್ಟ್ಯಾಂಡ್ ಸಿಗುತ್ತಲ್ಲ, ಸಾಕಲ್ವ ಇಷ್ಟಕ್ಕೆ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡಿದ್ದೆ. ಟೂ ಫಿಫ್ಟಿನೋ ಏನೋ ತಗೊಂಡಿದ್ದಾರೆ ಇದಕ್ಕೆ. ಅದು ಬಂದಿತ್ತು ನೋಡಿ, ಅದನ್ನು ಈ ಥರ ಜೋಡಿಸ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ಖಂಡಿತ ಕಿಚನ್ ಟೂರು, ನನ್ನ ಮನೆ ಹೋಮ್ ಟೂರೆಲ್ಲ ಪ್ರತಿಯೊಂದು ಟೂರ್ ಮಾಡಿ ತೋರಿಸ್ತೀನಿ, ನಮ್ಮ ಮನೆದು ಯಾವ್ಯಾವ ರೀತಿ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ. ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ಟೈಮ್ ಸಿಕ್ಕಿದಾಗ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ನನಗೆ ಸ್ಟವ್ ಪಕ್ಕದಲ್ಲಿ ಈಗ ಮೇಯ್ನ್ ಬೇಕಾಗೋದು ಉಪ್ಪು ಮತ್ತು ಸಕ್ಕರೆ, ಟೀ ಪೌಡ್ರು, ಕಾಫಿ ಪೌಡ್ರು, ಇದೆಲ್ಲ ಬೇಗ ಬೇಕಾಗುತ್ತೆ. ಆಯಿಲ್ಲು ಆಯಿಲ್ಲು ಆಯಿಲ್ದು ಕೂಡ ಅಲ್ಲಿ ಇಟ್ಕೊಂಡಿದ್ದೀನಿ. ಅದು ಸೈಡಲ್ಲಿದೆ, ಅದಿನ್ನೂ ಜೋಡಿಸ್ಕೊಂಡಿಲ್ಲ, ಆ ಕಡೆ ಸೈಡಲ್ಲಿದೆ, ತೋರಿಸ್ತೀನಿ ಯಾವಾಗಾದರೂ ಕಿಚನ್ ಟೂರ್ ಮಾಡ್ತೀನಲ್ಲ ಆವಾಗ. ನೋಡಿ, ಇದನ್ನ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಖಂಡಿತ ಮಿಸ್ ಮಾಡದೆ ಕಮೆಂಟ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.